ಏ ನಮ್ಮವ್ವ ಒಂದೆರಡು ಮುಳುಗ ಹಿಡ್ಕೊಂಬಂದ್ಲು, ಇಲ್ಲೇ ಮುಳುಗ ಹೊಲ ಐತಿ, ತಡಿ ನೋಡಣ ಹೋಗಣ. ಯಾರಿಲ್ಲ ನಾ ಇಲ್ಲಿ ಹೊಲ್ದಾರ. ಆಯ್ ಮುಳುಗ ಇದ್ರ ಬಾರಿ ಅದಾವು. ಯಾಕ?
ಏ ಯಾರ್ಲಿ ಅವ? ಏ ತಮ್ಮ, ಯಾರು ನೀನ?
ಏ ಏನ್ರಿ?
ಬಾಯ್ಲ್ ಬಾಯ್ಲ್ ಬಾ, ಚಲೋ ಸಿಕ್ಕಿ ಬಾಯ್ಲ್. ಏನ್ ಮಾಡಾಕತ್ತಿ ಅಲ್ಲಿ?
ಏನಿಲ್ರಿ.
ಏನ್ ಮಾಡಾಕತ್ತಿ ಇಲ್ಲಿ?
ಏ ಏನಿಲ್ರಿ, ಹಂಗ ಬಂದಿರಿ.
ಇಲ್ಲಿ ಬಾ ಹೇಳಾಕತ್ತಿ ನಾನು. ಸೀದಾ ಇಲ್ಲಿ ಬಂದು ಸರಿ, ಇಲ್ಲಾಂದ್ರೆ ನಾನ ಬಂದೆ ಅಂದ್ರೆ ಬೇರೆ ಇರುತ್ತೆ. ಬಾಯ್ಲ್ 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 ಬಾಯ್ಲ್, ನಾನ ಅಲ್ಲಿ ಬಂದ್ರೆ ಸರಿ ಇರಂಗಿಲ್ಲ ಮತ್ತ.
ಏ ಏನಿಲ್ರಿ.
ಬಾಯ್ಲ್ ಬಾಯ್ಲ್ ಬಾಯ್.
ಏನ್?
ಯಾರ ಮನೆ ಹುಡುಗ ನೀನ?
ಏನ್?
ಯಾರ ಮನೆ ಹುಡುಗ? ಏನ್ ಮಾಡಾಕತ್ತಿ ಅಲ್ಲಿ? ಹಾ, ಏನ್ ಮಾಡಾಕತ್ತಿದ್ದೆ ಅಂದೆ?
ಏನಿಲ್ರಿ.
ಯಾರ ಮಗ?
ಏ ಇಲ್ರಿ, ತಪ್ಪಾಗೈತ್ರಿ, ನಿಮ್ ಕಾಲ್ ಬೀಳ್ತೇನ್ರಿ.
ನೀ ಆಯ್ತು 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 ಬಿಡು. ಯಾರ ಮಗ ಅನ್ನೋದು ಹೇಳ, ಕೈ ಬಿಟ್ಬಿಡ್ತೀನಿ ನೀನು.
ಏ ಇಲ್ರಿ.
ಹಾಂ, ಯಾರ ಮಗ? ನಿಮ್ಮ ಅಪ್ಪನ ಹೆಸರು ಏನು?
ಸಿದ್ದಪ್ರಿ.
ಯಾ ಸಿದ್ದಪ್ಪ? ಕಂಬಳಿ ಸಿದ್ದಪ್ಪ.
ಹ್ಞೂ ರೀ.
ಬಾ ಇಲ್ಲ ನಿಮ್ಮ ಮನೆಗೆ ಹೋಗೋಣ, ಅಲ್ಲೇ ಕುಂತ್ ಪಂಚಾಯತ್ ಮಾ ಭಾಳ ದೊಡ್ಡ ದೊಡ್ಡ ಮಾತಾಡ ನಿಮ್ಮಪ್ಪ.
ಏ ಬ್ಯಾಡ್ರಿ.
ಯಾರ ಬಂದ್ರೆ ಕಟ್ಟಾಕಿ ಇಲ್ಲೇ ಓದಿ ಅಂದಾನ. ನಡಿ ಮನೆಗೆ ಹೋಗಿ ಮಾತಾಡ ನಡಿ.
ಏ ಬ್ಯಾಡ್ರಿ.
ಬಾರ್ಲೇ ಬಾ, ನನ್ನ ಜೊತೆ ಬಾ, ನೀ ಹೋಗಿ ನಡಿ, ಮನೆಗೆ ಹೋಗಿ ನಡಿ ನಡಿ.
ಏ ಬ್ಯಾಡ್ರಿ.
ನಿಮ್ಮ ಮನೆ ತೋರ್ಸು ಎಲ್ಲೈತಿ.
ರುದ್ರಗೌಡ್ರ ಮನೆಗೆ ಹೋಗಿ ಏನಪ್ಪ ಇವತ್ತು ಅವನು ನೋಡ ಸಾಕು ಮಟ್ಟ ಕಟ್ಟಿಗೆ ಹೊಡ್ಸಂದ ನೋಡಪ್ಪ ನನ್ನ ಕೈಯಾಗ. ಕಟ್ಗಿ ಒಡದು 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 ನನ್ನ ಕೈಯಾಗೆಲ್ಲ ಗುಳಿ ಬಂದ ನೋಡ ಅವನು ನೋಡ. ಮುದ್ಕೆ, ಏ ಮುದ್ಕೆ, ಹಿಡಿ ಹಿಡಿ ಕೊಡ್ಲಿ ಹಿಡಿ.
ಏನ?
ನೀರ್ ತಾರೆ, ನೀರ್ ತಂಬ.
ಹಾ, ತಗೊಂಬರ್ರಿ. ಹ್ಮ್.
ಇದೇನ ಇಲ್ಲಿ ಹೊರಗ?
ಒಲಿ ಏನಾಗಿತ್ತ, ಅದಕ್ಕ ಅದನ್ನ ಸರಿ ಮಾಡ್ಬೇಕಂತ ಹಚ್ಚಿಟ್ಟಿದ್ನೆ.
ಏ ಮುದ್ಕಿ ಬಂದ್ ಮಾಡ.
ಬಂದ್ ಮಾಡ್ತೀನಿ ತಗೋ. ಹೇಳಿ. ಈಗ ಬಂದೆ.
ಹ್ಞೂ ಮುದ್ಕಿ.
ಹುಡುಗ ಇನ್ನೂ ಬಂದೇ ಇಲ್ಲ ಮನೆಗೆ. ಎಷ್ಟೊತ್ತಾತು ಹೋಗಿ.
ಏ ಬಸ್ ಮೇಲೆ ಹೋಗ್ಯಾನ?
ಹೊರಗೆ ಹೋಗ್ಯಾನ. ಒಂದೆರಡು ಬದ್ನಿಕಾಯಿ ಏನಾರು ತಗೊಂಬರಪ್ಪ ಅಂತಂದು ಕಳ್ಸಿದ್ನೆ, ಇಷ್ಟೊತ್ತನ ಬಂದೇ ಇಲ್ಲ.
ಅಲ್ಲೇ ಎಸ್ ಎಲ್ ಸಿ ಎಕ್ಸಾಮ್ ಐತಿ.
ಹ್ಮ್.
ಹಾ, ನನ್ನ ಮಗ ಓದ್ಲಿ ಓದ್ಲಿ ಅಂತ ಹೇಳಿ ನೋಡ, ಕೈಯ ನೋಡಲಿ ಕೈಯೆಲ್ಲ ಗುಳಿ ಬಂದವು.
ಏ, ಐದ್ ನಿಮಿಷ ಬರ್ತೀನಿ ಅವ್ವ ಅಂದವ.
ಆ ನಮ್ಮನೆ ಕೆಲಸ ಮಾಡಿ ಬಂದನಿ, ಆದ್ರ ಮಗನ ಕಳ್ಸಿಯಲ್ಲ.
ಐದ್ ನಿಮಿಷ ಬರ್ತೀನಿ ಅಂದ, ಐದ್ ನಿಮಿಷ ಬರ್ತೀನಿ ಅವ್ವ ಅಂದ. ಹೋಗ್ಬಾಪ ಅಂದ, ಇನ್ನೂ ಬಂದೇ ಇಲ್ಲ. ಮುಂಜಾನೆ ಹೋದವ, ಇನ್ನೂ ಬಂದಿಲ್ಲ ನೋಡು.
ಅಲ್ಲ, ಹೆಂಗ್ ನೋಡ ನನ್ನ ಮಗ ಸಾಲಿಗೆ ಫಸ್ಟ್ ಬರ್ಲಿ ಅಂತ ಹೇಳಿ ಹಗಲಿ ರಾತ್ರಿ ಕನಸು ಕಾಣಕತ್ತೀನಿ ನಾನು.
ನಿಂಗ್ ಚಾ ಕಿಡ್ಲೆ ಹೆಂಗ? ಪಾಸ್ ಆಗ್ತಾನ ಬಿಡವ, ಶೆಣದ ನನ್ ಮಗ, ಪಾಸ್ ಆಗ್ತಾನ.
ಚಾಡ್ ಹೋಗು, ನಿನ್ ಬರೀ ರಾಣೆ ತೋ ಚಾಡ್ ಹೋಗು.
ಚಾ ಇಡ್ತೀನಿ ತಗೋ. ಬರೀ ಬರೆಯದ ಬರೆಯದ ಆತ್ ಬಿಡು ನಿಂದು.
ತಾಯಿ ಮಗ ಬರಬರಿ ಕುಡ್ಕೊಂಡ್ರು ಚಾಡ್
ಏ, ನಾನ ಓದಾಡ್ಲೆ ಇಲ್ಲ ಪ್ಯಾಟಿಗೆ ಮನ್ಯಾಗ ಅಡಿಗೆ ಮಾಡಕ ಕಟ್ಟಿಗೆ ತರಕ ನನಗೂ ರಗಡ್ ಆಗಿರ್ತೈತಿ.
ಮಾತ್ ಬಿಡು ಚಾಟಮ್ಮ, ನೀನು ಮಾತಾಡ್ಬ.
ತಗೊಂಬರ್ತೀನಿ ತಡಿ.
ಬಲೆ ಬಾ, ನಿಮ್ಮ ಅಪ್ಪನ ಕಡೆ ಹೋಗೋಣ.
ಏ ಬ್ಯಾಡ್ರಿ.
ಏನಲ್ಲ, ಏ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾನ ಬಾವ.
ಏ ಅನ್ಬ್ಯಾಡ್ರಿ.
ಮಾತಾಡಂತೇಳಿ ಅಂತಂದ್ರ ಅಲ್ಲೇ ಕುಂತ್ ಮಾತಾಡನ್ ಬಾ. ನಾ ಏನ್ ಹೊಡಿಯಲ್ಲ ಬಾ ಲೇ, ನಿನ್ನ ಮ್ಯಾಗ ನನಗೆ ಸಿಟ್ಟರ ಏನ ಬಾ. ಸಿದ್ದಪ್ಪ, ಏ ಬನ್ನಿ.
ಹಾ ಬರ್ರಿ ಕೊಡ್ರಿ, ಬರ್ರಿ
ಹಾ ಬಂದೆ, ನಿನ್ಗೆ ಕೈ ಹಾಕತ್ತಿ ತಡಿ. ನಾ
ಬರ್ರಿ ಕೊಡ್ರಿ. ಯಾಕೆ ನನ್ನ ಮಗನ ಮೇಲೆ ತುಪ್ಪ ಮೇಲೆ ಕೈಕ್ರಿ?
ನಿಮ್ಮ ಹುಡುಗನ ನೀವ ಗನಂದಾರಿ ಕೆಲಸ ಮಾಡಾಕತ್ತಿದ್ದ ನಮ್ಮ ಹೊಲ್ದಾಗಲ್ಲಿ.
ಹ್ಞೂ ರೀ ಮಗ ರೀ.
ಮತ್ ಮಾತಾಡಂದ್ರ ದೊಡ್ಡ ದೊಡ್ಡ ಮಾತಾಡ್ತೀಯಲ್ಪ ನೀನು. ಕೇಳೋ, ಗನಂದಾರಿ ಕೆಲಸ ಮಾಡ್ಯಾನ ಕೇಳೋ. ಬಾ ಇಲ್ಲಿ ಮುಂದ್ ಬಾಲೆ, ಮುಂದ್ ಬಾಲೆ.
ಏನ್ ಮಾಡಿಲ್ಲ ಬಸವ, ಏನ್ ಮಾಡಿಲ್ಲ ಗೋಡ್ರಿ ಏನ್ ಮಾಡಿಲಿ?
ಏನು ಮಾಡಿಲ್ಲಪ್ಪ,
ಕೇಳ ಕೇಳಿ ಏನ್ ಮಾಡ್ಯಾನ ಕೇಳವ.
ಏ ಮುದ್ಕಿ ಬಾ, ನಿನ್ನ ಮಗ ದೊಡ್ಡ ಕೆಲಸ ಮಾಡ್ಕೊಂಡ್ ಬಂದ ಬಾರ.
ಓ, ಏನ್ ಮಾಡ್ಯಾನ?
ಬಾ ಬಾ ಬಾ.
ಏನ್ ಮಾಡಕತ್ತಿದ್ರಿ ನನ್ನ ಮರಿದಿನ?
ಏ ಗೌಡ್ರು ಬಂದಾರಲ್ಲ, ನೀ ಏನಕ್ಕೆ ಓದ್ರಾಕತ್ತಿ? ಗೌಡ್ರು ಬಂದಾರ ಮಾತಾಡ್ಸೋದ್ ಬಿಟ್ಟು.
ಕೇಳಲ್ಲಿ ಏನ್ ಮಾಡಿದ್ರೆ ಕೇಳ, ನಿನ್ನ ಮಗ ಏನ್ ಮಾಡಿದ್ರೆ ಕೇಳ.
ನಿನ್ನ ಮಗ ಗನಂದಾರಿ ಕೆಲಸ ಮಾಡ್ಯಾನ ಹೊಲದಾಗ.
ಏನ್ ಮಾಡ್ಯಾನ್ರಿಪ್ಪ?
ಏನ್ ಮಾಡ್ಯಾನ ಅನ್ನೋದು ಕೇಳಲ್ಲ, ಅವ್ನ ಬಾಯಾಗ ಕೇಳು ಏನ್ ಮಾಡ್ಯಾನ.
ಏನ್ ಮಾಡಿಯ?
ಏನು ಮಾಡಿಲ್ಲ ಬೇ.
ಏನು ಮಾಡಿಲ್ಲ ಅಂತನ್ರಿ? ಅಂತವೆಲ್ಲ ಕಲ್ಸಿಲ್ಲ ಬಿಡು ನಮ್ಮ ಮಗಗ.
ಕರೆ ಹೇಳತ್ತೇನ್ ಒಯ್ಲಿ ನಿನ್ನ ಸ್ಟೇಷನ್ಗಿನ್ನ?
ನೀ ಊರ್ ಗೌಡ್ರ ಅಂತೇಳಿ ಇಲ್ಲಾರ್ದೆಲ್ಲ ಜೋರ್ ಮಾಡಕ್ ಹೋಯ್ಪ.
ಕರೆ ಹೇಳತ್ತೇನ್ ಒಯ್ಲಿ ನಿನ್ನ ಸ್ಟೇಷನ್ಗಿನ್ನ?
ಬಾರಪ್ಪ, ಏನ್ ಮಾಡಿ?
ಮುಳ್ಗ ಹರ್ಕನಕ್ ಹೋಗಿದ್ದಿಪ್ಪ, ಮತ್ ಮನೆ ಮುಳ್ಗ ಇಲ್ಲ ಅಲ್ಲಿ.
ಮುಳುಗಾಯ್ತರ ರೊಕ್ಕ ಕೊಟ್ಟಿದ್ನಿಲ್ಲ ನಾನು.
ಅಲ್ಪ ಸಿದ್ದಪ್ಪ, ಮಗಗ್ ಚಲೋ ಕಲ್ಸಿ ಬಿಡು ನೀನು. ಇನ್ನೊಬ್ರು ಹೊಲ್ದಾಗ ಕಳು ಮಾಡ್ಕೊಂಬ ಅಂತೇಳಿ ನೀನು.
ಗೌಡ್ರ, ನಾವು ರೊಟ್ಟಿ ಮುರೋ ದುಡ್ಡು ತಿನ್ನೋರು, ಆದ್ರೆ ಕಾಳು ಮಾಡಕ್ ಕಲ್ಸಿಲ್ಲ.
ಹಾ ಹಾ ಮತ್ತಿವ ಮತ್ ಏನ್ ಮಾಡಕತ್ತಿದ್ದವ
ನನ್ನ ನಂದಿ ಏನ ಮುಳುಗಾಯ್ ತರ್ಬಾರಪ್ಪ ಅಂತ ಹೇಳ, ಅದಕ್ಕೆ ಎರಡು ಮುಳುಗಾಯ ಹರ್ಕಂದಕ್ಕೆ ಏನ್ ಹೊಡ್ದತ್ರಿ ಗೌಡ್ರೆ?
ಅಂದ್ರೆ ನನ್ನ ಹೊಲ್ದಾಗ ಮುಳುಗಾಯಬೇಕ ನಿನಗ? ಮತ್ ಮಾತಾಡಂದ್ರ ದೊಡ್ಡ ದೊಡ್ಡ ಮಾತಾ ಮಾತಾಡ್ತೀಯಲ್ಪ.
ಅಲ್ಲಿ ಹೋಲ್ ಬಿಡ್ರಿ ಅಪ್ಪ, ಒಂದೆರಡು ಹರ್ಕೊಂಡಿದ್ದಕ್ ನೀ ಎಷ್ಟ್ ಮಾತಾಡ್ತೀರಿ?
ಪಂಚಾಯತಿ ಬಗೆಹರಿಸ್ತಾನಿವ ಡೈಲಿ ಒಳಗೆ ಬಂದ ಒಂದ್ ಹತ್ತು ಮಂದಿ. ಈಗ ನಮ್ಮ ಹೊಲಕ್ ಬಂದಾನಲ್ಲ, ಈಗ ಏನ್ ಹೇಳ್ಬೇಕು? ಮೊನ್ನೆ ಕೇಳಿದ್ರೆ ಅವ್ನು ಭಾಳ ದಿಮಾಕಿಲೆ ಮಾತಾಡೋಗ್ಯಾನ. ನನ್ನ ಮಗನ ಹಂಗ ಬೆಳೆಸಿನಿ ಹಿಂಗ ಬೆಳೆಸಿನಿ ಅಂತೇಳಿ ಅವನ ಮಾಡ್ಯಾನ ಈಗ ಗನಂದರಿ ಕೆಲಸ.
ಅಯ್ಯೋ, ಒಂದ್
ಈಗ ನ್ಯಾಯ ಹೇಳ್ಬೇಕು ಅದಕ್ಕೆ ಏನಂತ ಅಂತೇಳಿ.
ಸಣ್ಣ ಕೂಸ್ ಐತೆ, ತಿಳಿಲಾರ್ದ ಹರ್ದೈತ್ ಬಿಡ್ರಿ. ನೀವೇನ ಇಷ್ಟು
ಕೂಸ್ ಹೌದು, ಇವ ಮೊನ್ನೆ ನನ್ ಮುಂದೆ ಅಂದ್ನಲ್ಲ, ನನ್ನ ಮಗನ ಹಂಗ ಬೆಳೆಸಿನಿ ಹಿಂಗ ಬೆಳೆಸಿನಿ ಅಂತೇಳಿ ಅಂದ್ ಹಿಂಗ ಅನ ಬೆಳೆಸಿದ್ದು. ನನ್ನ ಮಗ ಮೊನ್ನೆ ಬಾಯಿಗೆ ಬಂದಂಗ ಅಂದ ನೀವ.
ದೊಡ್ಡಸ್ತಿಗೆ ಮಾತಾಡ್ಬಿಡ್ತಿ. ಈಗ ಹೆಂಗೈತ್ ನೋಡು, ಗುದ್ದಾಡ ಅವ್ರ ಜೊತೆ. ಏನು ದೊಡ್ಡಸ್ತಿಗೆ ತೋರಿಸ್ಬಾರ್ದು ಯಾವತ್ತ ಮಂದಿ ಮುಂದೆ.
ನೋಡ್ಸಿದ್ದಪ್ಪ, ಇನ್ನೊಬ್ರ ಮಕ್ಕಳಿಗೆ ಮಾತಾಡೋ ಹೊತ್ನ್ಯಾಗ ತಿಳಿದು ಮಾತಾಡ್ಬೇಕು ಯಾವಾಗ್ಲೂ. ನಿನ್ನ ಮಕ್ಕಳು ಒಂದ, ನನ್ನ ಮಕ್ಕಳು ಒಂದ. ಹೇಳಂಗ ಈಗ ಒಂದ್ ಸ್ವಲ್ಪ ಕರೆಕ್ಟ್
ಯಪ್ಪ, ಹೆಂಗ್ ಬೇಕು ಹಂಗ ಹೊಡೆದಾರಪ್ಪ ಅವ್ರು.
ಯವ್ವ ನೋಡ, ಕೂಸಿಗೆ ಹೆಂಗ್ ಹೊಡ್ಯಾರ ನೋಡ.
ಬೆನ್ನಿಗೆ ಕೈಗೆ ಎಲ್ಲ ಹೊಡೆದಾರಪ್ಪ.
ಹೌದಲ್ಲ ಯಪ್ಪ, ಇಲ್ಲೆಲ್ಲ ಬರಿ ಗಿರಿ ಎಲ್ಲ ಇವ. ಏ ನೀವೇನ್ ಮಕ್ಳು ಮರಿ ಅದಾರ ಇಲ್ರಿ ನಿಮ್ಗ?
ಏನ್ ಕನಸು ಬಿದ್ದಿತ್ತಾನ ಅಲ್ಲಿ ಯಾರನ್ನ ಕಳ್ಳನ್ನ ಮಾಡಿದ್ವಿ ನೋಡ, ಬಂದ್ ನಿಂದ್ರ ಸ್ಟೈಲ್ ನೋಡಲ್ಲ ಒಂದು ಸಣ್ಣ ಹುಡುಗಂತ ಕಳು ಮಾಡಕ್ ಬಂದನಂತೆ ಹೋಳಿ ಊಟ ಹಾಕಿಸ್ತೀನಿ ಬಾ ನಿಮಗ.
ಯಾ ನಮ್ನೆ ಹೊಡೆದ್ರಿ ನೀವು? ಏನ್ ಕಳ್ಳ ಕಳ್ಳ ಸಣ್ಣ ಹುಡುಗ ಅನ್ನೋದು ಗೊತ್ತಾಗಂಗಿಲ್ಲ ಅಂದ್ರೆ? ಹಿರೇ ಮನುಷ್ಯರಾಗಿರ್ ಗೊತ್ತಾಗಂಗಿಲ್ಲ ನಿಮ್ಗೆ. ಈ ನಮ್ನಿ ಹೊಡೆದ್ ಕಳ್ಸದ ಹುಡುಗನ?
ಗೌಡ್ರೆ, ನಿಮ್ಮ ಮುಳುಗಾಯಿ ರೇಟ್ ಎಷ್ಟ್ರಿ?
ಅದನ್ನೆಲ್ಲ ಬಿಡುಪ, ನನಗೆ ಅವ ನಿಮ್ ಮಗ ಅನ್ನೋದು ಗೊತ್ತಿಲ್ಲಾರ್ದ ಮಾಡಿ ನಾನು. ಅವ ನಿನ್ ಮಗ ಅಂತ ಗೊತ್ತಾದ್ಮ್ಯಾಗ ಒಂದ್ ಏಟ್ರ ಹೊಡೆದಿಲ್ಲ
ನೋಡ್ರಿ, ಅಲ್ರಿ
ಈ ನಮ್ನಿ
ಕೇಳುವಂಗ.
ನೋಡ್ರಿ, ಕರುಣ ರೈತರು ನಿಮಗೆ ಆ ನಮೂನೆ ಹೊಡೆದಿಲ್ರಿ ಮಗನ್ನ.
ಹೊಡೆದಿರಲ್ರಿ ಹುಡುಗಗ,
ಇರಕ್ ಒಂದ್ ಮಗ ರೀ ನಮಗೆ.
ಅಲ್ಪ ಸಿದ್ದಪ್ಪನ ಮಗ ಅಂದ್ಮ್ಯಾಗ ನಿನ್ ಮುಟ್ಟಿನ ನಾನು.
ಅದಕ್ಕೆ ನಮ್ಮ
ಇಲ್ರಿ, ಮತ್ತೆ ಸಣ್ಣ ಬಿಟ್ಟು
ಮತ್ತೆ ಈಗ ನೀನು
ಹೊಡೆದ್ ಬಿಟ್ರೇನ?
ಹಂಗ ಹೊಡೆದಾರಪ್ಪ.
ನೀನು ಲೆಕ್ಕ ಹಾಕಪ್ಪ, ನೀನ್ ಹೊಲ್ದಾಗ ಯಾವನೋ ಬಂದ್ ಕಳು ಮಾಡಕ್ ಬಂದಿರ್ತಾನ, ಅವ್ನಿಗೆ ಹೋಳಿ ಊಟ ಮಾಡಿಸ್ತೀವೋ ನಾಲ್ಕು ಓದ್ ಕಳಿಸ್ತೀವೋ?
ಹೇಳ್ಬೇಕ್ರಿ ಕೊಡ್ರೆ, ಹೇಳ್ಬೇಕ್ರಿ. ಈ ನಮೂನೆ ಹೊಡೆದ್ರ ನಿಮ್ಮದ ಮುಳುಗಾಯಿ ರೊಕ್ಕ ತೀರ್ತತೇನ್ರಿ
ಅಯ್ಯ ನಿಮ್ಮ ಹಿತ್ತಲ ಕೈ ಸೇರಿ ಯಾವ ನಮ್ನಿ ಹೊಡೆದ್ ಕಳ್ಸಿರ?
ಮೊನ್ನೆ ನಮ್ಮ ಹೊಲದಾಗ ಪಂಪ್ ಸೆಟ್ ಕಳು ಮಾಡ್ಕೊಂಡು ಹೋಗ್ಯಾರ. ಇವ್ನ ಅದ ಕಳ್ಳನ್ನ ಮಾಡಿದ್ನ ನಿನ್ ಮಗ ಅಂತ ಕನಸು ಬಿದ್ದಿತ್ತಲ್ಲ ನಮ್ಗ.
ಗೌಡ್ರ? ಇದು ನೀವು ಹೊಡೆದಿರಲ್ಲ, ಇದು ನನ್ನ ಮಗನ್ನ ದವಾಖಾನೆ ತೋರಿಸಿ ಎಲ್ಲ ಇದನ್ನ ಮಾಡಿದ್ರೆ ನಾ ಬಿಡ್ತಾನೆ ಕೊಡ್ರೆ.
ಹ ಆಯ್ತು ಬಿಡು ಸಿದ್ದಪ್ಪ.
ಇಲ್ಲಕರೆ ನಾ ಮಾತ್ರ ಕಂಪ್ಲೇಂಟ್ ಮಾಡ್ತಾ ನೋಡ್ರಿ ಕೊಡ್ರೆ ನಿಮ್ಮ ಮೇಲೆ.
ಅಷ್ಟ ಮಾಡೋದ
ಏನ
ನಮಗೆ ಹೊಟ್ಟಿ ತಿನ್ನಕ್ ಇರ್ಬೋದು,
ಅಷ್ಟ ಮಾಡೋದ.
ಹಾ
ಆದ್ರೆ ನಾವು ಮಕ್ಕಳು ಚಂದ ಬೆಳ್ಸೇವಿ.
ಜೀವಕ್ಕಿನ ಹೆಚ್ಚು ಪ್ರೀತಿ ಮಾಡೀವಿ ನಾವು.
ನೋಡ್ ಸಿದ್ದಪ್ಪ, ನೀನ್ ಚಂದಾಗ್ ಮಾತಾಡಿಟ್ರಾಗ ಮುಗಿಸ್ತಿ ಅಂದ್ರ ಮುಗಿಸೋಣ. ನೀ ಪೊಲೀಸ್ ಸ್ಟೇಷನ್ ಗಿಲೀಸ್ ಸ್ಟೇಷನ್ ಅಂದ್ರ ನಾವು ಕಾಣ್ಲಾರ್ದ ಪೊಲೀಸ್ ಸ್ಟೇಷನ್ ಹೋಗ್ ಕೊಡ ಹಂಗಾರ ಕಂಪ್ಲೇಂಟ್ ಕೊಡೋದು ಏನ್ ಆಕೈತೆ ಆಗಲ್ಲ ಯಾಕ?
ಆ ನನಗೆ ಬೋಲ ಅದ ಪೊಲೀಸ್ ಸ್ಟೇಷನ್. ನಾನು ಯಾವ ಏ ತಡಿ ಮುದ್ಕೆ, ಅಲ್ಲ
ಏ ನಡಿ ಹೋ,
ಅಲ್ಲ, ನಮ್ಮ ಹೊಲಕ್ ಬಂದ್ ಕಳು ಮಾಡಕ್
ಮುದ್ಕೆ,
ಹಾ
ಬಂದಾನ, ನಾವ್ ಹೇಳಕ್ ಬಂದೆ ಅಂತಂದ್ರ ನಮ್ಗ ಎದುರು ಬೀಳೋದಾ?
ಅವನವನ್ನ ಮಂಜಣ್ಣನ ಕರ್ಬರ್ತಾನೆ. ಮಂಜಣ್ಣನ
ನಡಿ, ಕರ್ದ್ ಬರ ನಡಿ,
ಏ
ಮಂಜಣ್ಣ ಕರ್ಬರ್ತಾನೆ,
ಕರ್ಕೊಂಬರ ನಡಿ.
ಯಾವ ಮಂಜು ಅಂತ ಕರಿತೀರಿ ಕರೀರಲ್ಲ, ನಾಗ ಬಗೆಹರಿಸ್ಲಿ.
ಮಂಜಣ್ಣ ಕರ್ಬರ್ತಾನೆ ತಡಿ.
ಬಾ ಬಾ, ನೀ ಕರ್ಕೊಂಬ ಹೋಗು ನಮ್ಮ ಹತ್ತು ಹುಡುಗನ.
ನೀವು ಹೇಳಿದ್ ಗೌಡ್ರಿಗೆ, ಗೌಡ್ರಾಗಿರ್ಬೋದು
ಹಾ
ಕರ್ಸ್ ಕರ್ಸ್ ಕರ್ಸ್ನಿ.
ಗೌಡ್ರಾಗಿರ್ಬೋದು, ನಾವು ಒಟ್ಟಿಗೆ ಅನ್ನ ಇಲ್ದಾರ ಇರ್ಬೋದು,
ಹಿಂಗಾದ್ರ ಕರೆಕ್ಟ್ ಆಗಂಗಿಲ್ಲ
ಮೊದ್ಲು ಕರ್ಕೊಂಬ
ಆದ್ರ
ಇದ.
ಹೋಗ್, ಮೊದ್ಲು ಕರ್ಕೊಂಬ. ನಾ ಹುಡುಗನ ಕಡೆ ಇರ್ತೀನಿ, ನಾ ಇಲ್ಲೇ ಇರ್ತೀನಿ, ಹೋಗಿ
ಎಲ್ಲಿಗೆ ತಡಿ
ಕರ್ಸ್ ಕರ್ಸ್ನಿ.
ಕರ್ಕೊಂಬ ಹೋಗ್,
ಹಿಂಗಾದ್ರ ಕರೆಕ್ಟ್ ಆಗಂಗಿಲ್ಲ ಇದ.
ಕರ್ಕೊಂಬರ ತಡಿ, ಕರ್ಕೊಂಬರ ತಡಿ.
ಕರ್ಕೊಂಬ ಕರ್ಕೊಂಬ ಹೋಗ್.
ಕರ್ಸ್ ಕರ್ಸ್ನಿ ಕರ್ಸ್.
ಗೌಡ್ರ ಗೌಡ್ರ ಅಂತ ಹೋಗಿದ್ದೆ.
ಬಂದ್ರ ನನ್ನ ಮ್ಯಾಗ ಎದುರು ಬೀಳ್ತೀರಾ?
ಇದು ಏನಿದೆ ಇದ್ರ ಹೊಲಕ್ಕ? ಇದು ಮಕ್ಳು ಮರಿ ಕಂಡೈತೆ ಇಲ್ಲ ನೋಡಿದ್ರ ಅಕ್ಸಸ್ ಇದ್ದಂಗೈತಿ. ಯಾ ನಮ್ನಿ ಹೊಡ್ದನ? ಬರ್ಲಿ ತಡಿ.
ಬೇ ಹೇಳ್ತೀನಿ ಕೇಳಿ, ನೀನ್ ಬೇ ಬಾಯಿ ಬಂದಾಗ ಮಾತಾಡಿದ್ರೆ ಸರಿ ಇರಂಗಿಲ್ಲ.
ಏ. ಹೌದ್, ನನ್ನ ಮಗ ಹೊಡಿಬೇಕಾರ ನಮ್ ಹೊಟ್ಟೆ ಉರಿಯಂಗಿಲ್ಲ, ಹಡ್ದಿರ್ತೀವಿ ನಾವು.
ಮತ್ತ ನಿನ್ನ ಮಗ ಅಂತ ಗೊತ್ತೇನ್ ಬೇ ನನಗೆ ಕನಸು ಬಿದ್ದಿತ್ತ ನನಗ?
ಗೊತ್ತಿರ್ಲದ ಮೊದ್ಲು ಮೊದ್ಲು ಕೇಳ್ಬೇಕಾಗಿತ್ತು.
ಕೇಳ ಅಂದ್ರೆ ಏನು, ಪಟ್ಟಿಗೆ ಬಂದ ತಕ್ಷಣ ಬಾಪ ಬಾಬಾ ನಮ್ಮ ಹೊಲಕ್ ಬಂದೇನ್ ಈಗ ಬಂದೇನ ಬಾ, ಒಂದ್ ನಾಲ್ಕ ನಾಲ್ಕು ಬದ್ನಿಕಾಯಿ ಹರ್ಕೊ ಒಟ್ಟು ನಿನ್ ಮನಿಗೆ ಹೋಗಿ ಉಳ್ದಿದ್ ನಾ ಇಲ್ಲಿ ಡಬ್ ಮುಕ್ಕೊಂತೀನಿ ಅಂತ ಹೇಳಿ ಅವಂಗ.
ಏ ಇರ್ಲಿ ಬಿಡಯಪ್ಪ, ನೀ ಯಾಕೆ ಡಬ್ ಮಕ್ಕೊಂತಿದಿ?
ಅಲ್ಲಿ ಎಷ್ಟು ಚಂದ ಹೇಳ್ತೀವಿ ನೀ, ಮತ್ತೆ ಕಳು ಮಾಡಕ್ ಬಂದ ನಂಗೆ ಓದಿಲ್ಲ ಅಂದ್ರೆ ಹಂಗೆ ಕಳಿಸ್ತಾರನ?
ನನ್ನ ಮಗಗೆ ಈ ನಮ್ಮನೆ ಹೊಡೆದ್ ಕುಂತಿಯಲ್ಲ ನೀ. ಬರ್ತಾಳೆ ಮಧ್ಯಾಹ್ನ ಕೇಳೋಣ, ನೀ ಮಾಡಿದ್ ಚಲೋ ಐತಂತ ಕೇಳ್ತೀವಿ ತಡಿ, ನೋಡೋಣ, ಕೇಳೇ ಬಿಡ್ತೀವಿ.
ಹಾ ನೀನ ನೀನ ಬರ್ಲಿ ತೋ ಯಾವ ಮಂಜಾಣ ಬರ್ ಅವ್ರು ಬರೋಲ್ರಿ ಕೇಳ ಕೇಳ.
ಬರ್ರಿ. ಅವ್ರ ಅದ್ರಲ್ರಿ ಇವ್ನ ಶಂಕರ್ಗೌಡ್ರ ನನ್ನ ಮಗನ್ ಹಿಡ್ಕೊಂಡ್ ಮಾಡ್ಬಿಟ್ರ ಮಾಡ್ರಿ ಎರಡು ಮುಳುಗಾಯ್ ಅರ್ದಕ್ಕ.
ಯಾ ಶಂಕರ್ ಕೊಡ್ರಿ?
ಇವನ್ರಿ ಉಳ್ಳಳ್ಳಿ ಶಂಕರ್ಗೌಡ ಎರಡು ಮುಳುಗಾರ್ಕಂದನ್ರಿ ತಿನ್ನಾಕಂದ್.
ಏನಾಗೈತಿ ಈಗ?
ಅದಕ್ಕ ನನ್ನ ಮಗನ್ ಹೆಂಗ್ ಬೇಕಂಗ್ ಕೊಡ್ದ ಬರ್ರಿ ಕೊಡ್ರ. ಕೇಳಿದ್ರೆ ಏನ್ ಬೇಕಾದ್ರೆ ಮಾತಾಡಕತ್ತನ ಕೊಡ್ರ.
ಎಲ್ಲದಾರಲ್ಲ ಅವ್ರೀಗ?
ಬರ್ರಿ ಅಪ್ಪರ, ಇಲ್ಲ ಬರ್ರಿ ಅಪ್ಪರ,
ಏ ಒಟ್ಟು ಕೆಲಸ ಇತ್ತು, ನೀ ಮುಂದ್ಕೋ ಬರ್ತಾನೆ ಬರ್ತಾನೆ ಹೋಗಲೇ, ಮುಂದ್ಕೊ ಹೋಗಲೇ.
ಬರ್ರಿ ಅಪ್ಪರ. ಇಲ್ಲ ಬಾಳ ಬರ್ರಿ ಅಪ್ಪರ, ಅದು ನನ್ನ ಮಗ ಇರ್ಸ್ ಬರ್ರಿ. ಇರಾಕ್ ಒಂದ್ ಮಗ ಐತ್ ಬರ್ರಿ ಅಪ್ಪರ,
ಏ ಒಟ್ಟು ಕೆಲಸ ಮಾಡಕ್ಕೆ ಬರಲ್ಲ ಊರಾಗ ಅವ ಮುಖಂಡ್ರಾಗದ ದೊಡ್ಡ ತಪ್ಪಾಗೈತೆ ನಮ್ದು.
ಇರಾಕ್ ಒಂದ್ ಮಗ ಅಪ್ಪರ. ಆ ಮಗನ್ ಹೆಂಗ್ ಹೊಡ್ದನ್ರಿ ಅಪ್ಪರ ನೋಡ್ರಿ ಮಗನ್ನ. ಅಲ್ರಿ ಅವ್ರ ಮಕ್ಳು ಮರಿ ಅದಾವಲ್ರಿ ಅಪ್ಪರ, ಆ ನಮೂನೆ ಹೊಡ್ದನ್ರಿ.
ನಡಿ ಹೋಗ ನಡಿ ಕೇಳಾನಿ.
ಅಲ್ರಿ ನಾನ್ ಹೆಂಗ್ ಬರ್ತೇನ್ರಿ ಅಪ್ಪರ ಅವನ್ನ? ಅಂತ ಮಗನ್ ಹೆಂಗ್ ಹೊಡ್ದ ನೋಡ್ರಿ ಅಪ್ಪರ, ನೋಡ್ರಿ ಇಲ್ಲಿ
ಬಾರ ಮಂಜಣ್ಣ, ಬಾರಪ್ಪ ಬಾ. ಅಲ್ಲೋಡ ಹುಡುಗನ ಯಾವ ನಮ್ನಿ ಹೊಡೆದಾರ ನೋಡ ಇವ್ರು ಗೌಡ್ರು.
ನೋಡ್ರಿ ಅಪ್ಪರ, ನೋಡ್ರಿ
ಆ ಎರಡು ಬದ್ನಿಕಾಯಿ ಕಾಣಾರ ಬದ್ನಿಕಾಯಿ ನೋಡ್ರಿ ಹೆಂಗ ಕುಂತಾರ.
ನೋಡ್ರಿ ಅಪ್ಪರ ಹೆಂಗ್ ಹೊಡ್ದ ನೋಡ್ರಿ ನಮ್ಮ ಮಗನ.
ಏ ಎದಕ್ ಹೋಗಿದ್ದಿಲ್ಲ ತಮ್ಮ ಮನೆ ಅಲ್ಲಿಗೆ?
ಎರಡು ಮುಳುಗ ಹರ್ಕೊಂಬರಕ್ ಹೋಗಿದ್ದೆ.
ಯಾರು ಹೇಳ್ತೀರಿ ನೀನ್ ಹಿಡ್ಕೊಂಬರಕ್ಕ?
ಯಾರು ಹೇಳ್ತಿದ್ರು?
ಮತ್ತ ಅವ್ನ್ ತಪ್ಪಲ್ಲ, ಅದು ಹೋಗ್ಬಾರ್ದಂಗ ಮತ್ತೊಬ್ರ ಹೊಲಕ್ಕ.
ಅಪ್ಪರ ಅರ್ದದ್ರಲ್ರಿ ಸಣ್ಣ ಅನ್ರಿ, ಅದನ್ನ ನೋಡ್ ದೊಡ್ಡದ ಮಾಡ ನೋಡ್ರಿ
ಅಲ್ರಿ ನಾನು ತಿಳಿಸಿ ಹೇಳ್ತೀನಿ, ಸಿದ್ದಪ್ಪನ ಮಗ ಅಂತೇಳಿ ನನ್ಗೇನ್ ಕನಸ ಬಿದ್ದಿರ್ತೈತಿ
ಬರ್ರಿ ಗೌಡ್ರ. ಅಲ್ರಿ ಸಡನ್ ಹಂಗ ಹೊಡಿಬಾರ್ದು ಗೌಡ್ರ, ನೀವು ಅವ್ರನ್ನ
ಅಲ್ರಿ. ನೀವೇ ವಿಚಾರ ಮಾಡ್ರಿ, ನಿಮ್ಮ ಮೂಲಕ ಯಾವನೋ ಒಬ್ಬ ಬಂದಿರ್ತಾನೆ ಕಳು ಮಾಡಾಕ, ಅವ್ಗೇನ್ ಮತ್ತೆ ಹೋಳಿಗೆ ಊಟ ಹಾಕಿಸ್ತೀರಾ ನೀವು?
ತಿಳಿಸಿ ಕೇಳ್ಬೇಕ್ರಿ ಫಸ್ಟ್.
ಹೇಳ್ರಿ ಹಂಗ ಹೇಳ್ರಿ.
ಕೇಳಿದ್ರೆ ಹೇಳಾಕೊಲ್ರಿ ಅವ ಓಡಾಡ್ ಹೊಂಟಾನ ಹೊಲ್ದಾಗ.
ಈ ಹಂಗೆ ಕೊಡೋದಿಲ್ಲ ನೀನ?
ನಾಲ್ಕು ಒದ್ದಾದ್ಮ್ಯಾಗ ಹೇಳ್ಯಾನ ಹಿಂಗ ನಮ್ಮಪ್ಪ ಸಿದ್ದಪ್ಪ ಅಂತೇಳಿ.
ಅಪ್ಪರ ನಮ್ಮ ಮಗ ಒಬ್ಬನಲ್ರಿ, ನೋಡ್ರಿ ಹೆಂಗ್ ಹೊಡ್ದ ನೋಡ್ರಿ ಅಪ್ಪರ.
ಅರೇ ಒಬ್ಬನ ಮಗ ಕಳ ಮಾಡಕ್ ಕಲ್ತೀರ ನೀವು?
ಕಾಳು ಮಾಡಕಲ್ಲಪ್ಪ ಅಪ್ಪರ, ತಾನೇ ಐತಲ್ಲ ಅದು ಹುಚ್ಚ ಮುಂಡಿ. ಎರಡು ಮುಳುಗ ಇಲ್ಲ ಪ್ಯಾಡಿ ತಮ್ಮರ್ಲ ಅಂತ ಹೇಳೈತಿ. ಅದು ಹೋಗಿ ಏನ ಇಲ್ಲೇ ಹೊಲ ಐತೆ ಅಂತ ಅರ್ತೈತ್ರಿ ಕೊಡ್ರ.
ನಮ್ಮ ಸಿದ್ದಪ್ಪನ ಮಗ ಅಂತೇಳಿ ಅಂದ ಮ್ಯಾಗ ನಾ ಏನ್ ಹೊಡೆದಿಲ್ರಿ ಅವಂಗ.
ಈಗ ಒಳ ಹೊಡೆದ್ರೇನ್ರಿ ಅವ್ರನ್ನ?
ಹಿಂಗ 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 ಏ ಒಂದ್ ನಾಲ್ಕು ಅಟ್ಟ ಒದ್ದಿರಿ ಅವಂಗ,
ಏ ಹಿಂದೆಲ್ಲ
ನೋಡ್ರಿ
ಮತ್ ನಮ್ಗೆ
ನೋಡ್ರಿ ಯಾ ನಮ್ನಿ
ಇಲ್ಲಿ ಯಾ
ಗೊತ್ತಿಲ್ರಿ.
ತೋರ್ಸಾಕತ್ತಾವು ಹುಡುಗಗ ಎದ್ ನಿಂದ್ರಾಕ್ ಬರವಲ್ದ, ಆ ನಮ್ನಿ ಹೊಡೆದ ಜ್ವರ
ನಮ್ಮನೆ ಹೊಡೆದ ನೋಡ್ರಿ ಕೊಡ್ರೆ
ಅಲ್ಲ ಹೇಳಾರ
ಹೊಡ್ದನ್ರಿ.
ನೋಡ್ರಿ, ಬೆಂಕಿ ಹಂಗ್ ಜ್ವರ ಬಂದ್ಬಿಟ್ಟಾವು.
ಹೇಳ್ಬೇಕ್ರೆ ಒಂದ್ ನಾಲ್ಕು ಬದ್ನಿಕಾಯಿ ಹರ್ಕೊಂತೀನಿ ಅಂತೇಳಿ. ಮೊನ್ನೆ ಪಂಪ್ಸೆಟ್ ಕಳು ಹೋಗೈತ್ರಿ.
ಏನಾತ್ರಿ ಗೌಡ್ರ, ಏನಾತ್ರಿ ಹೊಡೆದ್ ತಪ್ಪೇನಲ್ಲ, ಬುದ್ಧಿಗೆ ಏನೋ ಹೇಳಿರಿ ಒಂದ್ ನಾಲ್ಕು ಕೊಟ್ಟ ಹೊಡೆದು.
ಹಾ ರೀ
ಈಗ ಹುಡುಗ ಇನ್ನೊಮ್ಮೆ ಹಂಗ್ ಮಾಡ್ಬೇಡ ಅಂತ ಹೇಳ್ತಮ್ಮ ಅವ್ರಿಗೆ.
ಹೇಳ್ತೀವಿ ಹೇಳ್ರಿ, ದವಾಖಾನೆ ತೋರ್ಸ ಅಂತ ಹೇಳ್ರಿ ಮಂಜಣ್ಣರ.
ಆತಪ್ಪರ ನನ್ನ ಮಗ ಮಾತ್ರ ದವಾಖಾನೆ ತೋರಿಸ್ಬೇಕು, ಇಲ್ಲ ಖರ್ಚು ಕೊಟ್ಟು ಹೋಗ್ಬೇಕು, ನಾ ಇಲ್ಲ
ತೋರ್
ಹಾ
ಕೇಸ್ ಮಾಡೋಣ.
ತೋರ್ಸನ್ ಬಿಡ ಸಿದ್ದಪ್ಪಣ್ಣ, ಯಾಕೆ ತಿರಿ ಗಿಡಸ್ಕೊಂತ ಏಟ್ ಬರ್ತದ ಖರ್ಚ?
ಏ ಗೌಡ್ರ, ಈಗ ಅವರು ಬಡವ್ರ ಅದಾರ, ದುಡ್ಕೊಂಡ್ ತಿನ್ನಾರ. ದವಾಖಾನೆ ಏನ್ ತೋರ್ಸೋದ್ ಬೇಡ, ನೀವು ಒಂದ್ ಐನೂರು ರೂಪಾಯಿ ಕೊಟ್ಟು ಅಂತ ಕಳಿಸ್ರಿ. ದವಾಖಾನೆ ಹೋಗ್ಲಿ ಅಥವಾ ಏನಾರ ಬರ್ಲಿ.
ಅಷ್ಟ ಅಷ್ಟ್ ಮಾಡ್ರಿ.
ಬೇಡ ಅಪ್ಪರ, ಐನೂರು ರೂಪಾಯಿ ಬ್ಯಾಡ್ರಿ ಅಪ್ಪರ, ಅವನಾಗಲ್ಲ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡಕಲ್ರಿ ಅಪ್ಪರ.
ಏ ಸಾವಿರ ರೂಪಾಯಿ ಕೊಟ್ರೆ ನಾನು ಸಾತ್ವಿಕ ಅಂತ ಅದ್ಯಾ ಬಿಟ್ರಿ ಮಗ ನೀನು?
ಏ ಬೇಡಪ್ಪರ, ಐನೂರು ರೂಪಾಯಿ ಸಾಲಲ್ರಿ ಅಪ್ಪರ ದವಾಖಾನೆಗೆ.
ಎಷ್ಟಪ್ಪ?
ಬ್ಯಾಡ್ರಿ ಗೌಡ್ರ, ಕೊಟ್ಟು ಕಳ್ಸ್ರಿ ಅತ್ತಾಗ ಐನೂರು ರೂಪಾಯಿ ಕೊಟ್ಟು ಕಳ್ಸ್ರಿ.
ಬೇಡಪ್ಪರ ಬೇಡಪ್ಪರ, ಕೈ ಮುಗಿತೇನಪ್ಪರ.
ಏ ಸಾವಿರ ರೂಪಾಯಿ ಕೊಟ್ರೆ ಅದಂತೆ ಮಾಡಕ್ ಕಳಿಸ್ತೀನಿ ನೀನು.
ಇಲ್ಲಪ್ಪರ, ನಾನ್ ನನ್ನ ಹೆಂಡತಿ ಕೈ ಕೊಟ್ಟು ಕಳ್ತಾನಪ್ಪರ, ದವಾಖಾನೆ ಕಳ್ತಾನ.
ನಾ ಕರ್ಕೊಂಡ್ ಹೋಗ್ತೇನೆ ಹೇಳ್ರಿ ಮಂಜಣ್ಣರ, ಕೊಡ್ಸ್ರಿ.
ಗೌಡ್ರ ಕಟ್ ಕಳ್ಸ್ರಿ.
ಹಾ
ಇನ್ನೊಮ್ಮೆ ಅವ್ನು ಹೊರಗೆ ಬಂದ್ರ ತಮ್ಮ ಸಾವಿರ ರೂಪಾಯಿ ದಂಡ ನೀ ಹೊಳ್ ಕಟ್ಬೇಕಾದ್ ನೋಡ ಓದ್ ಸೇರಿ.
ಹ್ಞೂನ್ರಪ್ಪ ಹ್ಞೂನ್ರಪ್ಪರ, ತಪ್ಪ ಹೋಗೈತಪ್ಪರ.
ನೋಡ್ರಿ, ನ್ಯಾಯ ಏನ ನೀವು ಬಗೆಹರಿಸ್ತೀರಂತ ನಾ ಇಷ್ಟಕ್ಕ ಸುಮ್ಮ ಹೋಗ್ತೀನಿ. ಇನ್ನೊಂದ್ಸಲ ನಮ್ಮ ಹೊಲದ ತಂಟೆಗೆ ಏನ್ರ ಬಂದ್ರ ನಾನಂತೂ ಬಿಡಂಗಿಲ್ರ ಮತ್ತೆ.
ಎಲ್ಲಿ ಹೋರಿ ಬೇಡ, ಕಳ್ಸಲ್ಲ ಕಳ್ಸ್ಬಾರ್ದಮ್ಮ ಬೇಡ, ಹೊಲಕ್ಕೆ ಬಲಕ ಕಳ ಕಳ್ಸ್ಬೇಡ.
ಹ್ಞೂ ರೀ ಅಪ್ಪರ, ಕಳ್ಸಲ್ರಪ್ಪರ.
ಸಾಲ ಇಲ್ದ ಎಲ್ಲ ಬದುಕಿ ಕಳ್ಸ್ಬೇಕಲ್ಲೇ.
ಇಲ್ಲಪ್ಪರ, ಈಗ ರಿಸಲ್ಟ್ ರಿಸಲ್ಟ್ ಬರ್ತಾವ್ರಿ ಅಪ್ಪರ, ಅದಕ್ಕೆ ರಿಸಲ್ಟ್ ಬರ್ಲಿ ಅಂತ ಹೇಳ್ರಿ.
ಸಾಲಿ ರಜಾ ಕೊಟ್ರ ಹುಡ್ರು ಚಾಳಿದ ಅದನ್ನ ಕದ್ನೆ ಇದನ್ನ ಕದ್ನೆ ಅಲ್ಲಿ ಹೋದ್ನೆ ಮಾಡ್ತಾವ. ಸಾಲ ಇಲ್ದಾಗ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕು, ಹೊಲದಾಗ ಕೆಲಸ ಮಾಡಿಸ್ಬೇಕು, ಇಲ್ದಾಗ ಯಾರು ದುಡ್ಡು ಕಳ್ಸ್ಬೇಕಲ್ಲೇ.
ಅದಕ್ಕಪ್ಪ ಇವತ್ತು ಊರು ಹೋಗಿ ಕಟ್ಗೆ ಹೊಡಕ್ ಹೋಗಿದ್ದಪ್ಪ, ರೊಕ್ಕ ಕೊಡ್ತಾರಂತ ನಾಳೆ ಅಡ್ಮಿಷನ್ ಮಾಡಿಸ್ಬರ್ತಾನಪ್ಪ. ಅಡ್ಮಿಷನ್ ಮಾಡಿಸಿ ಕಳಿಸ್ತೇನೆ.
ಆತು ಹೋಗ ಗೌಡ್ರ, ಕಟ್
ಆಯ್ತು ಸಿದ್ದಪ್ಪ,
ಹ್ಞೂ
ಕಳ್ಸ್ರಿ.
ಬರೋ ಮುಂದೆ ದವಾಖಾನಿಗೆ ಹೋಗೋತ್ ನಾನು ಮನಿಗ್ ಬಾ, ಅಲ್ಲೇ ಬಾ, ಅಲ್ಲಿ ಹೇಳಿರ್ತೀನಿ, ಬಂದ್ ರೊಕ್ಕ ಇಸ್ಕೊಂಡು ಹೋಗಂತೆ.
ಹ್ಞೂನಪ್ಪ, ಆಯ್ತಪ್ಪ.
ತಮ್ಮ ಶಾಣೆ ಅದಿ, ಇನ್ನೊಂದ್ಸಲ ಹೊಲಕ್ಕೆ ಪೊಲಕ್ಕೆ ಅಡ್ಡಾಡಕ್ ಹೋಗ್ಬೇಡ. ಎಷ್ಟನೇ ಕ್ಲಾಸ್ ಈ ಸಲ?
ಬಟ್ಟೆ ಮುಗೀತು.
ಹ್ಮ್, ಆಯ್ತು ತಗೋ, ಚಂದಾಗ ಓದ್ ಹಂಗಾರ. ಬರ್ಲಾ? ಬರ್ರಿ ಹ್ಞೂ ಹಂಗಾರ.
ನೀವು ಗೌಡ್ರ ಇನ್ನೊಮ್ಮೆ ದುಡುಕ್ ಮಾಡಿದ್ರಿ ಹಂಗ
ಏ ನನಗೆ ಗೊತ್ತಿಲ್ರಿ, ನಮ್ಮ ಸಿದ್ದಪ್ಪನ ಮಗ ಅಂತ ನನಗೆ ಗೊತ್ತಾ ಇಲ್ಲ
ಅಲ್ಲ ಮಂಜಣ್ಣ,
ಕೇಳ್ಬೇಕ್ರಿ ಯಾರು
ನನಗ್ರಿ.
ಮಂಜಣ್ಣ ಚಾ ಮಾಡ್ತಿದ್ದೆ, ಕುಡ್ದು ಹೋಗ್ಬೇಕು.
ಹೋರಿ. ಏ ಬ್ಯಾಡ ತಾಡ್ರಿ, ಬ್ಯಾಡ
ಬ್ಯಾಡ ಬೇ, ರಗಡ್ ಕುಡಿಸಿದ್ ಈಗ ಚಾ ಸಾಕು.
ಆ ಇಲ್ಲಿ ಬರ್ರಿ ಗೌಡ್ರ.
ಬರ್ತೀವಿ ಅಂತ ಮತ್ತೊಂದ್ಸಲ. ಇಲ್ ತೋ, ಮತ್ತೊಂದ್ಸಲ
ಇಲ್ಲ ತಾಡ್ರಿ, ಇಲ್ಲ ನಾವು ನಾವು.
ಆಯ್ತು, ಹಂಗ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ರಿ ನನ್ನ ಗಂಡನ ಕೈಯಾಗ.
ಬಂದಾಗ ಬರ್ತೀವಿ. ಏ ತಮ್ಮ, ಹುಷಾರ್ ನೋಡು ಮತ್ತೆ.
ಹ್ಞೂ ಇಲ್ಲಿ ತಗೊಳ್ರಿ ಕೊಡ್ರಿ, ಹೇಳ್ತಾ ತಗೊಳ್ರಿ.
ಒಂದ್ ಎರಡ್ ಸಾವಿರ
ಆಯ್ತು, ಬರ್ಲಾ ಹಂಗಾರ?
ಆಯ್ತು ರೀ,
ಕೊಟ್ಟು ಕಳ್ಸ್ರಿ.
ಮನಿಗ್ ಬಾ, ಮರಿಬೇಡ.
ಆಯ್ತು ರೀ ಕೊಡ್ರಿ.
ಬರ್ಲಾ?
ಹ್ಞೂ
ಆಯ್ತು ಆಯ್ತು ರೀ.
ಏನು ಮಗನ ಬೆಳೆಸಿದೆ
ಏ ರೊಕ್ಕ ಕೊಟ್ಟು ಕಳ್ಸಿ, ರೊಕ್ಕ ಕೊಟ್ಟಿದ್ನಿಲ್ಲ, ಬದ್ನಿಕಾಯಿ ತೊಗೊಂಬ ಅಂತ. ನೀ ಯಾಕೆ ಕೊಟ್ಟು ಬರಕ್ ಹೋಗಿ? ಪೆಟ್ಟು ಬಿದ್ದಿಲ್ಲ, ಏನು ಬಿದ್ದಿಲ್ಲ ಬಿಡ, ಸುಮ್ಮನೆ ಎರಡು ಸಾವಿರ ಬಂತು.
ಹೌದಾ?
ಗಿದ್ದಿ
ಮತ್ತ ಅದ ಹತ್ತು ರೂಪಾಯಿ ನನಗೆ ಯಾಕತ್ತೆ ನಾ ಯಾಕೆ ಹೋಗಿದ್ದಂಗ.
ಏ ನಿನ್ನವನು ನಡಿ ಒಳಗೆ ನಡಿ, ಇನ್ನೊಂದು ಬಿಡ್ತಾ ನೋಡಿ.
ಹೌದನ? ನೋಡೋಣ, ನಮ್ಮ ನನಗದರ್ತ ನೋಡು ನೋಡು.
ಕಳ್ಳ ಮಾಡಕ್ ಕಲ್ಸಾಕ್ ನೀನು, ಕಳ್ಳ ಮಾಡಕ್ ಕಲ್ಸಾಕಿ. ನಡಿ ಒಳಗ್ ನಡಿ, ನಡಿ ಒಳಗ್ ನಡಿ.